ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಎಲ್ಲರೂ ಕುತ್ಕೊಳ್ಬೇಕು, ಕುತ್ಕೊಳ್ಬೇಕು. ಇದು ಹೋರಾಟ ನಿಮ್ಮ ಜಯದ ಹೋರಾಟಕ್ಕೆ ಶಾಂತಿ ನಕ್ಕೆ
ತಮ್ಮ ಇನ್ನ ಗುಲಾಲ.
ಹೇಳಿದ್ರು.
ಶಾಂತ ಆಗ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಹಲೋ, ಏ ಸೌಂಡ್ ಎಲ್ಲ ತುಂಬ ಸರ್. ಏ ತಮ್ಮ ಯಾಕೆ ಸುಮ್ಮನೆ ಒಂದು ನಿಮಿಷ ಮಾತಾಡಿ. ಏ ಸುಮ್ಮನೆ. ಯಾಕೆ
ಈಗ
Karnataka rajya raita sanga ಕ್ಕೆ ಒಂದು 2 ನಿಮಿಷ ಶಾಂತ ಇರ್ಬೇಕಾ? 2 ನಿಮಿಷ, 2 ನಿಮಿಷ, 2 ನಿಮಿಷ, 2 ನಿಮಿಷ ಶಾಂತ ಇರ್ತೀರಿ.
ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಎಲ್ಲರೂ ಗುರುಗಳು ಮಾತಾಡೋರು ಸೌಂಡ್
ಜರ ಸೌಂಡ್ ಇರತ್ತ ತಮ್ಮ ಕೇಳಿ ಸೌಂಡ್. ಏ ಮಲ್ಲಪ್ಪನ, ಮಲ್ಲಪ್ಪನ ಎಲ್ಲಾರು ಮಾತು ಕಳಿಸ್ತಾರೆ ಗುರುಗಳು.
ಏ ತಮ್ಮ ಏನು
ಮಲ್ಲಪ್ಪನ, ಏ ಮಲ್ಲಪ್ಪನ ಎಲ್ಲ
ಗುರುಗಳು
ಕುಮಾರ್ ಮರ್ದಿ ಮಲ್ಲಪ್ಪನ, ಏ ಮಲ್ಲಪ್ಪನ ಎಲ್ಲ ಕಳಿಸಿ.
ಗುರುಜಿ ಗುರುಜಿ ಗುರುಜಿ
ಏ ದುಡ್ದವ್ರು ಬರ್ರಿ, ದುಡ್ದವ್ರು ಬರ್ರಿ.
ಗುರುಜಿ.
ಒಂದು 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 ಮಾತು ಹೇಳ್ತೀನಿ, ಇಲ್ಲಿ ಕೇಳ್ರಿಪ್ಪ. ನಿನ್ನೆ ಒಂದ್ ನಿಮಿಷ ಶಾಂತ ಆಗ್ರಿಪ್ಪ, ಶಾಂತ ಆಗ್ರಿ. Karnataka rajya raita sanga ಕ್ಕೆ ಒಂದ್ 5 ನಿಮಿಷ, 5 ನಿಮಿಷ ಶಾಂತ ಆಗ್ರಿ, 5 ನಿಮಿಷ, 5 ನಿಮಿಷ. ಇದು ಇಲ್ಲಿ ಕೇಳ್ರಿ, ಫ್ಯಾಕ್ಟ್ರಿಯವರು ನಿನ್ನೆ ಮುಂಜಾನೆ ನನಗೂ ಒಂದಿಷ್ಟು ವಿಚಾರ ಬೇರೆ ಬಂದಿತ್ತು. ಏ ಕೇಳ್ರಿ, ಕೇಳಿ ಕೇಳ್ತಮ್ಮ. ಫ್ಯಾಕ್ಟ್ರಿ ಏ ತಮ್ಮ, ನೀವು ಸುಮ್ಮನಿರು. ಏ ಕೇಳಿ, ಮಲ್ಲಪ್ಪನ ಮ್ಯಾಗ ಇಲ್ಲ, ಮಲ್ಲಪ್ಪನ ಇಲ್ಲ ಏನಪ್ಪ? ಏ ಮಲ್ಲಪ್ಪನ, ಕುಮಾರ ಮರ್ದೆ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪನ, ಯಾರ ಸಂಘಟನೆಯವ್ರು ದುಡ್ದಿರಿಪ್ಪ? ನಿಮ್ ಪಾದಕ್ ಬೀಳ್ತೀನಿ, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ. ಸಂಘಟನೆಯವ್ರು ಬರ್ರಿ, ಬಾಳ ದುಡ್ದಿರಿ. 3 ತಿಂಗಳ. ಏ ನಿಂದ್ರಿ, ಏ ನಿಂದ್ರಿ, ನಿಂದ್ರಿ. ನೋಡ್ರಿ, ಒಂದ್ ಮಾತು ಸರಿಯಾಗಿ ಕೇಳ್ಕೊರಿಪ್ಪ. ಫ್ಯಾಕ್ಟ್ರಿ ಅವ್ರು ನಿನ್ನೆ ಮುಂಜಾನೆ ಒಂದು ಮಾತು ಬಂದಿತ್ತು. ಅವಾಗ ಗುರುಜಿ, ಏ ಹಿಂದ್ ಸರಿ, ಹಿಂದ್ ಸರಿ.
ಇಲ್ಲ ಗುರೂಜಿ ಮತ್ತವ ಚುನಪ್ಪ ಪೂಜಾರಿ ಇಬ್ರು ಕೂಡ ಬೇಕಾದ ಮಾಡಿ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡುದು ಅಂದಿದ್ರು. ನಾಂದೆ ಶಶಿಕಾಂತ್ ಗುರುಜಿ ಚುನಪ್ಪ ಪೂಜಾರಿ ಗುರ್ಲಾಪುರದಿಂದ ಏನಾದ್ರು ಕರೆ ಇನ್ನೊಂದು 100 ರೂಪಾಯಿ ತಗೊಂಡೇ ಹೋಗ್ತಾನೆ ಹೇಳಿ. ನಿಮ್ಮ ರೈತರಿಗೆ ಹೇಳ್ತೀನಿ, ಹಿಂದ ರಾಜಕಾರಣ ತಂದ ಜಗಳ ಹಚ್ಚಕತ್ತಿದ್ರ ಹತ್ತರಕ್ಕೆ ಟೋಲ್ನಾಗ ನಮ್ಮ ರೈತ ಸಂಘದವ್ರು ಕಲ್ಲು ಒಗದಿಲ್ಲ, ಬ್ಯಾರೆ ಮಕ್ಕಳ ಕಲ್ಲು ಒಗದಾರ. ಆ ಮಕ್ಕಳ ಮನೆ ಕಲ್ಲು ಬೀಳಂಗ ಭಗವಂತ ಮಾಡ್ಲಿ. ನಿಮಗೆ ಹೇಳ್ತೀನಿ, ನೀವೆಲ್ಲ ಚುನಪ್ಪ ಪೂಜಾರಿ ಒಂದ್ ಜೋರ್ಲೆ ಚಪ್ಪಾಳಿ ಹೊಡ್ತಾನೆ. ಇಲ್ಲ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಹೇಳ್ತೀನಪ್ಪ. ಒಂದ್ ನಿಮಿಷ ಕೇಳ್ರಪ್ಪ. ನಾ ಹೋರಾಟ ಹೆಂಗಾರ ಮಾಡಿ ಎಬಸ್ಬೇಕು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಶುಗರ್ ಕಮಿಷನರ್ ಹೆಂಗ ತೆಗೆದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳು ತೆಗೆಯುವಂತ ವಿಚಾರದಾಗ ಅವ್ರು ಇದ್ರ. ಆದ್ರ ನೀವೆಲ್ಲರೂ ಪ್ರತಿಯೊಬ್ಬರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟ ಮಕ್ಕಳೆಲ್ಲರೂ. ಆದ್ರ ಯಾವರೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. 1 ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜನ ಚೂನಪ್ಪ ನೇಮಿಸ್ಬೇಕಂತ ಏನು ಮಾಡಿದ್ರಲ್ಲ, ಅವ್ರನ್ನ ಮುರಿದು ತಗೊಂಡ್ಬಿಟ್ಟು ನಾವು 3,000 ಕೇಳ್ರಿ ಕೇಳ್ರಿ ಕೇಳ್ರಿ. ಮೊದಲ 3,500 ಕೇಳಿದ್ದೀವಿ, 1 ರೂಪಾಯಿ ಕುಡಿದಲ್ಲ ಅಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3,200 ಬಂತ. ನಿನ್ನೆ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ವಿ, ಮಾಧ್ಯಮದವರು ತಗೊಂಡಿದ್ರು ಅದನ್ನ. ಶಶಿಕಾಂತ್ ಗುರುಜಿ ಹಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ತೀನಿ ಅಂತ ಹೇಳಿ. ಇವತ್ತ ಫ್ಯಾಕ್ಟ್ರಿ 3,250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತಾನಂದ. 3,300 ರೂಪಾಯಿ. ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರ ಇವತ್ತು ರಾತ್ರಿ, ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿಗೆ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು, ಹೋರಾಟ ಒಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿನ್ನ ರಾಜಕಾರಣ ನಡೆಯಂಗಿಲ್ಲ, ನಿನ್ನ ಅಹಂಕಾರ ನಡೆಯಂಗಿಲ್ಲ. ನೀವೆಲ್ಲ ಇದ ಗೆಲುವಾಗೈತಿ. ನಿಮಗೆ ವಿನಂತಿ ಮಾಡ್ಕೋತೀನಿ. ಏ ತಮ್ಮ, ಏ ಮಾತಾಡ್ಬೇಡ.
ಏ ತಮ್ಮ, ಏ ತಮ್ಮ, ಸುಂಡ್ರಲ್ಲ.
ನೀವೆಲ್ಲ ಸಹಕಾರ ಕೊಟ್ರ ಇನ್ನು ಬೇರೆ ಮಾತಾಡ್ತೀನಿ.
ಅಧಿವೇಶ ನೋಡ್ರಿ, 10 ವರ್ಷ ಇತಿಹಾಸದಾಗ ಬೇಕಾದಟ್ಟು ಫೈಲ್ ಹಿಡ್ಕೊಂಡು ಡೆಲ್ಲಿಗೆ ಅಡ್ಡಾಡ್ಯಾರ. ಮಿನಿಸ್ಟರ್ ನಿಯಗ್ ಹೋದಾರ, ಸಿದ್ದರಾಮಯ್ಯನೊತ್ತಿಗೆ ನಿಯಗ್ ಹೋದಾರ, ಮೋದಿ ಅವ್ರ ನಿಯಗ್ ಹೋದಾರ. 50 ಪೈಸೆ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಹಕಾರಕ್ಕ ನಾ ಒಂದ ಹೇಳೇನಿ, ಸತ್ರ ಸೌಂಡ್ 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 ಒಂದ್ ಮಾತು, ನೀವೆಲ್ಲಾ ಗಟ್ಟಿಯಾಗಿ ಯಾವಾಗ ಕೂತಿರ್ಲ, ನಾವ್ ಒಂದೇ ಹೇಳಿ ಏನ್ ಪ್ಲಾನ್ ಮಾಡಿರ್ಕೋದತ್ತೇನ, ಸ್ವಾಮಿನ ಎಬಸ್ಬೇಕು, ಇಲ್ಲಿದ DC meeting ಹೋಗ್ಬೇಕು, ಗುರ್ಲಾಪುರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ವಿಮಾನ ಟಿಕೆಟ್ ಬುಕ್ ಮಾಡಿ ನೀನ್ ರಾತ್ರಿ ಬೆಂಗಳೂರಿಗೆ ಬಾ ಅಂದ್ರ ನನ್ನ ಹೆಣ ಗುರ್ಲಾಪುರದಾಗ ಹೋಗಿಲ್ಲ ಕರೆ ನಾ ಹೋಗಂಗಿಲ್ಲ ಅಂತ ಹೇಳಿ ಒಟ್ಟ ಹೋಗುದಿಲ್ಲ. ಗುರ್ಲಾಪುರದಾಗ ಈಕಿನ ಯಾವ ಸೊಕ್ಕಲೆ ಮಾತಾಡಿಲ್ಲ, ಅವನು ಮುಗುರದ ಮುರಿದ ಬಿಲ್ ತಗೊಂಡನ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾವ. ನಾ ಮೊದಲು ಹೇಳೇನೆ, ಕೋವಿಡ್ದಾಗ ನಾವು ಉಳ್ದಾದ್ವಿ ಅಂದ್ರ, ದೇವ್ರ ಉಡ್ಸ್ಯಾನಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ. ಅಧಿವೇಶನದಾಗ ಕೈ ಮುಗಿತೀನಿ, ನೀವೇನಾರ 10 ಲಕ್ಷ ಮಂದಿ ಬಂದ್ರ ಒಬ್ಬ MLA ವಿಧಾನಸೌಧಕ್ಕೆ ಹೋಗ್ಲಾರ್ದಂಗ ಏನಾರ 1000 ರೂಪಾಯಿ ತಗೊಂಡ ಹೇಳಿ. ಆದ್ರ ಇವತ್ತ ಈ ಬಿಲ್ಲಿನಕ್ಕಿಂತಲೂ ಒಂದು ಗೆಲುವು ಏನಾಗ್ಯದ ಅಂದ್ರ, 25 ಸಂಘಟನೆಗಳಾಗಿದ್ದು ರೈತ ಸಂಘಟನೆ 25-30. ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದ ವೇದಿಕೆ ಮ್ಯಾಗ ಬಂತ. ಶಿವಾನಂದ ಪಾಟೀಲ್ ಕೈ ಗಡ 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 ನಡಕ್ತಿತ್ತು ನೀಲಿ ಬಂದಾಗ ನೋಡ್ರಿ ನೀವು. ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನಿಮ್ಮ ಹೋರಾಟ, ನಿಮ್ಮ ಗಟ್ಟಿತನ. ದಯವಿಟ್ಟು ನಾ ವಿನಂತಿ ಮಾಡ್ಕೊಡ್ತೀನಿ, ನನಗೆ ಯಾರು ನೀವು 1 ರೂಪಾಯಿ ಕೊಡ್ಬೇಡ್ರಿ. ನಿಮ್ಮ ಕಬ್ಬಿನಾಗ ಏನ್ ಬರ್ತೈತ್ಲ ಒಂದ್ 500-500 ರೂಪಾಯಿ ಅನಾಥಾಶ್ರಮಕ್ಕ ಬಿದ್ದಂತವ್ರಿಗೆ ಕೊಟ್ಟು ಬಿಡ್ಬೋದು. ನಿಮ್ಮೆಲ್ಲರ ಪರವಾಗಿ, ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡರು, ರಾಜ್ಯ ಮುಖಂಡರು, ತಾಲೂಕು ಮುಖಂಡರು ಯಾರ್ದು ಹೆಸರು ತಗೊಂಡಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ. ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ ಕೊಟ್ಟವ್ರು, ರೊಟ್ಟಿ ಕೊಟ್ಟವ್ರು, ಬ್ಯಾಳೆ ಕೊಟ್ಟವ್ರು, ವಕೀಲರು, ಡಾಕ್ಟರ್, ಇಂಜಿನಿಯರ್, ವ್ಯಾಪಾರಸ್ಥರು, ಆಟೋ ಚಾಲಕರು, ಮೇಸ್ತ್ರಿಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ರೈತ ಪರ ಸಂಘಟನೆ, ಇದು ಎಲ್ಲ ಮಹಿಳಾ ಸಂಘಟನೆಯವರು, ಮಾಜಿ ಸೈನಿಕರು, ಶಾಲಾ ಮಕ್ಕಳು, ಮೇಲಾಗಿ ಮೇಲಾಗಿ 5 ದಿನ ಹೋರಾಟ ಮಾಡಿದ್ರೆ ನಮ್ಮ ಕಡೆ ಯಾರೂ ಲಕ್ಷ ಕೊಟ್ಟಿರ್ಲಿಲ್ಲ. ಇವತ್ತ ನಾಡಿನ ರೈತರಿಗೆ ಚುನಾಪಗ ನನಗ ನ್ಯಾಯ ಕೊಡಿಸಿದವ್ರು ಮಾಧ್ಯಮದವ್ರ ಚಪ್ಪಾಳಿ ಹೊಡಿಚೋರು.
ಅದಕ್ಕ ದಯವಿಟ್ಟು ಹೇಳ್ತೀನಿ, ಹೋರಾಟ ಅಂದ್ರ ಚಳವಳಿ ಹೆಂಗಿರ್ತದಂದ್ರ ಹೋಯಿ ಹೋಯಿ ಮಾಡುವಂಗಿಲ್ಲ. ಇವತ್ತು ನಮ್ಮನ್ನ ಹೈವೇ ಹೋದ ಹೇಳ್ರಿ ಇಲ್ಲಿ, ಹೇಳ್ರಿ, ಇವತ್ತು ಮುಂಜಾನೆ ಹೈವೇ ಹೋದ ಎಲ್ಲಾರನು ಅರೆಸ್ಟ್ ಮಾಡಿ 3200 ಮಕ್ಕಳು ಹೋಗ್ತಾರಂತ ಮಾಡಿದ್ದಾರಲ್ಲ. ನಾನು ಮಲ್ಲಪ್ಪಣ್ಣ ಮೊನ್ನೆ ಬೆಳತಕ್ಕ 6 ಗಂಟೆ ತಕ್ಕ ಹಾರುಗೇರಿ ಬಸ್ ಸ್ಟ್ಯಾಂಡ್ ಕೂತ್ ಮಾತಾಡಿವಿ. ಮಲ್ಲಪ್ಪಣ್ಣ, ಹೋರಾಟ ಹಾಳು ಮಾಡ್ತಾರ, ಹೋರಾಟ ಹಾಳು ಮಾಡ್ತಾರ, ರಾಜಕೀಯ ತಂದಾರ. ಕೈ ಮುಗಿತೇನೆ ರೈತರಿಗೆ, ನಾ ಕೈ ಮುಕ್ಕೋತೀನಿ. NH 4 ಹೋಗೋದು ಬೇಡ, ಇಲ್ಲೇ ಹುಡುನು ಸತ್ರ ಸಾಯ್ಲಿ. ನಿಮಗ ಒಂದ್ ಮಾತು ಹೇಳ್ತೀನಿಪ್ಪ, ಈ ರಾಜ್ಯದೊಳಗ ಯಾವ್ದ ಸಂಘಟನೆ ಮುಖ್ಯಮಂತ್ರಿ ಮೀಟಿಂಗ್ ಕರೆದಾಗ ಬಹಿಷ್ಕಾರ ಮಾಡಿ ಸಂಘಟನೆ ಅಂದ್ರೆ ಚುನಪ್ಪ ಪೂಜಾರಿ ಒಂದಾಯ್ತು. ರೈತನ ವೇದಿಕೆ ಮ್ಯಾಗ ನ್ಯಾಯ ಸಿಕ್ಕೈತಿ, ನಂಜುಂಡ ಸ್ವಾಮಿಯವರ ತತ್ವದಾಗ ಸಿಕ್ಕೈತಿ. ಅದಕ್ಕೆ ನಿಮ್ಮೆಲ್ಲರ ಗೆಲುವೈತಿ. ನಿಮ್ಮೆಲ್ಲರಿಗೂ ಚುನಪ್ಪ ಪೂಜಾರಿ ನಾನು ನಮ್ಮ ಸಂಘಟನೆ ಎಲ್ಲಾ ಕಾರ್ಯಕರ್ತರು ನಿಮ್ಮ ಪಾದಕ್ಕೆ ಸಾಷ್ಟಾಂಗ ಹಾಕಿ ಬರ್ಕೋತೀನಿ, ನಿಮ್ಮ ಗೆಲುವು. Karnataka rajya raita sanghaಕ್ಕೆ, ಅನ್ನದಾತನ ಹೋರಾಟಕ್ಕೆ, ರೈತ ಸಂಘಕ್ಕೆ, ನಂಜುಂಡ ಸ್ವಾಮಿ ಅವರಿಗೆ, ಚುನಪ್ಪ ಪೂಜಾರಿ ಅವರಿಗೆ, ಮಲ್ಲಪ್ಪಣ್ಣ ಅಂಗಡಿ ಅವರಿಗೆ, ರಮೇಶಣ್ಣ ಕಲ್ಲಾರ್ ಅವರಿಗೆ, ಕುಮಾರ್ ಮರ್ದಿ ಅವರಿಗೆ, ಗೌಡರಿಗೆ, ಕೆಂಪಣ್ಣ ಅಂಗಡಿ ಅವರಿಗೆ, ಸಮಸ್ತ ರೈತ ಸಂಘಕ್ಕೆ.
ಶಶಿಕಾಂತ್ ಗುರುಜಿ ಅವರಿಗೆ, ಶಶಿಕಾಂತ್ ಗುರುಜಿ ಅವರಿಗೆ. ಯಾಕೆ ಮಾತಾಡ್ತೀರಿ? ಮುಗಿತೀನಿ, ಮುಗ್ದೈತೆ, ಮುಗ್ದೈತೆ.